ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ಮದುವೆ ಆಗಬೇಕೇ? ಸೋಮವಾರ ಬೆಳಗಿನ ಜಾವ ಈ ಚಿಕ್ಕ ಕೆಲಸ ಮಾಡಿ ಸಾಕು, ಕೆಲವೇ ನಿಮಿಷದಲ್ಲಿ ವಶೀಕರಣ ಆಗುತ್ತಾರೆ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀನೇ ವಶ ಅಲ್ಲ, ಸ್ತ್ರೀನೇ ಮದುವೆ ಆಗಬೇಕು ನೀವು. ಅಥವಾ ನಿಮ್ಮ ಪ್ರೇಯಸಿ ಆಗಿರ್ಬೋದು, ನಿಮ್ಮ ಲವರ್ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಾಗಿರ್ಬೋದು, ನೀವು ಅವರನ್ನೇ ಮದುವೆ ಆಗಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ನೀವು ಆ ಒಂದು ಅವರ ಫೋಟೋ ಆಗಿರ್ಬೋದು, ಇಲ್ಲ ಹೆಸರು ಆಗಿರ್ಬೋದು ವೀಕ್ಷಕರೇ, ಅವರ ಫೋಟೋ ಇರ್ಬೋದು ಇಲ್ಲ ಹೆಸರು, ಹೌದಾ? ಅದನ್ನು ತೊಗೊಂಡ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಫೋಟೋ ಇದ್ದರೆ ಆ ಫೋಟೋ ಮೇಲೆ ಫಸ್ಟು ನಿಮ್ಮ ರೂಮಲ್ಲಿ ಇರಬೇಕು, ಪ್ರೈವೇಸಿ ರೂಮ್, ಹೌದಾ? ಪೂಜೆ ಮಾಡೋ ರೂಮ್, ಹೌದಾ? ನಿಮ್ಮ ರೂಮಲ್ಲಿ ಇಟ್ಟುಬಿಟ್ಟು ಫೋಟೋ ಇಡಬೇಕು. ನೆಲದಲ್ಲಿ ಫೋಟೋ ಇಟ್ಬಿಟ್ಟು, ಹೌದಾ, ಆ ಫೋಟೋ ವೃತ್ತಾಕಾರ ಮಾಡಬೇಕು. ಅಂದರೆ ಫೋಟೋ ಅಷ್ಟೇ ಇರಲಿ, ಹೌದಾ? ಆ ಫೋಟೋ ಬಲಗಡೆ ಒಂದು ಕೆಂಪು ಕುಂಕುಮ ತೊಗೋಬೇಕು. ತೊಗೊಂಬಿಟ್ಟು ವೃತ್ತಾಕಾರ ಮಾಡಿಬಿಟ್ಟು ಅದರ ಒಳಗಡೆ ಫೋಟೋ ಇಡಿ. ಫೋಟೋ ಇಟ್ಬಿಟ್ಟು ಎರಡು ದೀಪ ತೊಗೊಳ್ಳಿ. ದೀಪ ತಂದುಬಿಟ್ಟು ಕರ್ಪೂರವನ್ನು ನಿಮ್ಮ ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ. ಕರ್ಪೂರ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಆ ಒಂದು ಸ್ತ್ರೀ ಹೆಸರನ್ನು ಏನಪ್ಪ, ಎಕ್ಸಾಂಪಲ್ ಐಶ್ವರ್ಯ ಆಗಿರ್ಬೋದು, ಯಾವುದೇ ಯಾವುದನ್ನು ತೊಗೊಳ್ಳಿ, ಹೌದಾ? ನೀವು ಆ ಸ್ತ್ರೀ ಹೆಸರನ್ನು, ಹೌದಾ, ಬಲಗೈಯಲ್ಲಿ ಕರ್ಪೂರ ಇಟ್ಕೊಂಡು ಅದರ ಮೇಲೆ ಬೆಂಕಿ ಹಚ್ಚಬೇಕು, ಹೌದಾ? ಕರ್ಪೂರ ಇಟ್ಕೊಂಡು ನಿಮ್ಮ ಬಲಗೈ ಇಟ್ಕೊಂಡು ವೀಕ್ಷಕರು, ನೀವು ಆ ಸ್ತ್ರೀ ಮೇಲೆ ಒಂದು ಇದಾಗಿ ವೀಕ್ಷಕರೇ ಮಂತ್ರ ಹೇಳಬೇಕು. ಓಂ ಐಶ್ವರ್ಯ ಮಹಾಸಿದ್ಧಿ ವಶಂ, ಓಂ ಐಶ್ವರ್ಯ ಗಂಗಾಯತ್ರಿ ವಶಂ, ಓಂ ಐಶ್ವರ್ಯ ಅಂತ್ಯಕ್ರಿಯೆ ವಶಂ. ನೀವು ಇದನ್ನು 108 ಬಾರಿ ಹೇಳಿಬಿಟ್ಟು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಆ ಫೋಟೋ ಮೇಲೆ ಇಟ್ಟ ವೀಕ್ಷಕರೇ ಸಾಕು, ಆ ಒಂದು ಸ್ತ್ರೀ ನಿಮಗೆ ಕೇವಲ ನಿಮಿಷದಲ್ಲಿ ಸಿಗುತ್ತಾಳೆ. ನಿಮಗೆ ಕರೆ ಬರುತ್ತೆ ಅವರಿಂದಾನೇ, ನಾನು ನಿನ್ನ ಮದುವೆ ಆಗುತ್ತೆ ಹೇಳಬೇಕು ಅವರೇ, ಹೌದಾ? ಇಷ್ಟೇ ವೀಕ್ಷಕರೇ, ಮಾಡಿ ಸುಲಭ ತಂತ್ರ ನೀವು ಮಾಡಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗ್ತದೆ ವೀಕ್ಷಕರೇ. ನೀವು ಇಷ್ಟಪಟ್ಟಂತಹ ಎಂಥದೇ ಸ್ತ್ರೀ ಆಗಿರ್ಬೋದು, ನಿಮಗೆ ತಟ್ಟಂತ ವಶ ಆಗ್ತದೆ, ಹೌದಾ? ಇಷ್ಟು ವೀಕ್ಷಕರೇ. ಇದು ಕೆಲಸ ಯಾವಾಗ ಮಾಡೋಕಂತ ಹೇಳ, ಇದು ಕೆಲಸ ಸೋಮವಾರ ಮಾಡಿ, ರಾತ್ರಿ ವೇಳೆ ತುಂಬ ಒಳ್ಳೆಯದಾಗುತ್ತೆ, ಹೌದಾ? ಎಷ್ಟು ಗಂಟೆ? 12 ಗಂಟೆಗೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಉದ್ಯೋಗ, ಸಾಲಬಾಧೆ, ವಿದ್ಯಾಭ್ಯಾಸ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.